ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮೂರನೇ ಪಂದ್ಯದಲ್ಲೂ ಕೂಡ ಗೆದ್ದು ಬೀಗಿದ Karnataka buldozers. ಇನ್ನು ಮುಂಬೈ ಹೀರೋಸ್ ವಿರುದ್ಧ ಎಂಬತ್ತೈದು ದೊಡ್ಡ ಮಾರ್ಜಿನ್ ರನ್ಸಿಂದ ಗೆದ್ದಿದೆ ಅಂತ ಹೇಳ್ಬೋದು ನಮ್ಮ Karnataka buldozers. ಇನ್ನು ಈ ಮ್ಯಾಚ್ನಲ್ಲಿ ಬಂದ್ಬಿಟ್ಟು ಯಾರೆಲ್ಲ ಪರ್ಫಾರ್ಮ್ ಯಾವ ಥರ ಇತ್ತು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇವತ್ತಿನ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ Karnataka buldozers ತಂಡ ಮೊದಲನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮೊದಲನೇ ಇನ್ನಿಂಗ್ಸ್ನಲ್ಲಿ ನೂರ ಎಪ್ಪತ್ತೊಂದು ರನ್ ಆದರೆ ಹೊಡಿತಾರೆ. ಹತ್ತು ಓವರ್ನಲ್ಲಿ ನೂರ ಎಪ್ಪತ್ತೊಂದು ರನ್ ಆದರೆ ಹೊಡಿತಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮೇನ್ ಏನಪ್ಪ ಅಂತಂದರೆ ಡಾರ್ಲಿಂಗ್ ಕೃಷ್ಣ ಅವರು ಸೆಂಚುರಿ ಕೂಡ ಹೊಡಿತಾರೆ ಮತ್ತು ಮೂವತ್ತಾರು ಬಾಲ್ಗಳಲ್ಲಿ ನೂರ ಹನ್ನೊಂದು ರನ್ ಆದರೆ ಹೊಡಿತಾರೆ ಅಂತಲೇ ಹೇಳ್ಬೋದು. ಅವರಿಗೆ ಸಾಥ್ ಕೊಟ್ಟಂಥ ರಾಜೀವ್ ಕೂಡ ಮೂವತ್ತೇಳು ರನ್ ಆದರೆ ಹೊಡಿತಾರೆ ಇಪ್ಪತ್ನಾಲ್ಕು ಬಾಲಲ್ಲಿ ಮೊದಲನೇ ಇನ್ನಿಂಗ್ಸ್ನಲ್ಲಿ. ಆನಂತರ ನೆಕ್ಸ್ಟ್ ಬಂದಂಥ ಮುಂಬೈ ಹೀರೋಸ್ ತಂಡ ಬಂದುಬಿಟ್ಟು ಮೊದಲನೇ ಇನ್ನಿಂಗ್ಸ್ನಲ್ಲಿ ಎಷ್ಟು ರನ್ ಆಡ್ತಾರಪ್ಪ ಅಂತಂದರೆ ಬರೇ ನೂರು ರನ್ ಆದರೆ ಹೊಡಿತಾರೆ ಅಂತಲೇ ಹೇಳ್ಬೋದು, ಏಳು ವಿಕೆಟ್ ಕಳ್ಕೊಂಡು. ನಮ್ಮ Karnataka buldozers ತಂಡದಲ್ಲಿ ಬಂದುಬಿಟ್ಟು ಮೊದಲನೇ ಇನ್ನಿಂಗ್ಸ್ನಲ್ಲಿ ಬೌಲಿಂಗ್ ಮಾಡಿದಂಥ ಕರಣ್, ಕಾರ್ತಿಕ್ ಮತ್ತು ಸುನೀಲ್ ಅವರು ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕರಣ್ ಅವರು ಎಸ್ಪೆಷಲಿ ಮೂರು ವಿಕೆಟ್ ಆದರೆ ತೆಗಿತಾರೆ ಮೊದಲನೇ ಇನ್ನಿಂಗ್ಸ್ನಲ್ಲಿ. ಆನಂತರ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಬಂದುಬಿಟ್ಟು ನಮ್ಮ Karnataka buldozers ತಂಡ ಬಂದುಬಿಟ್ಟು ಬ್ಯಾಟಿಂಗ್ ಮಾಡುವಾಗ ನೂರ ಇಪ್ಪತ್ತೇಳು ರನ್ ಆದರೆ ಹೊಡಿತಾರೆ ಮೂರು ವಿಕೆಟ್ ಕಳ್ಕೊಂಡು. ಇದರಲ್ಲಿ ಬಂದುಬಿಟ್ಟು ಮಂಜುನಾಥ್ ಅವರು ಐವತ್ತೈದು ರನ್ ಹೊಡೆದ್ರೆ ಡಿ ಕೆ ಅವರು ಹತ್ತೊಂಬತ್ತು ರನ್ ಆದರೆ ಹೊಡಿತಾರೆ. ಕಾರ್ತಿಕ್ ಜೈರಾಮ್ ಕೂಡ ಹದಿನೇಳು ರನ್ ಹೊಡಿತಾರೆ ಅಂತಲೇ ಹೇಳ್ಬೋದು. ಆನಂತರ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಬಂದಂಥ ಮುಂಬೈ ಹೀರೋಸ್ ತಂಡ ಬಂದುಬಿಟ್ಟು ಆರು ಪಾಯಿಂಟ್ ಐದು ಓವರ್ಗಳಲ್ಲಿ ಎಪ್ಪತ್ತು ರನ್ ಆದರೆ ಹೊಡಿತಾರೆ ಮೂರು ವಿಕೆಟ್ ಕಳ್ಕೊಂಡು. ಇಲ್ಲಿಗೆ ಮುಂಬೈ ಹೀರೋಸ್ ತಂಡ ಬಂದುಬಿಟ್ಟು ಸೋತಿದೆ ಅಂತಲೇ ಹೇಳ್ಬೋದು ಪಂದ್ಯವನ್ನು. ಎಂಬತ್ತೈದು ರನ್ನಿನಿಂದ ದೊಡ್ಡ ಮಾರ್ಜಿನಿಂದ ಬಂದ್ಬಿಟ್ಟು ಈ ಪಂದ್ಯವನ್ನಾದರೆ ಸೋತಿದೆ. ಒಟ್ಟಿನಲ್ಲಿ ನಮ್ಮ Karnataka buldozers ತಂಡ ಬಂದ್ಬಿಟ್ಟು C C L two thousand twenty five ಅಲ್ಲಿ ಬಂದ್ಬಿಟ್ಟು ಮೂರಕ್ಕೆ ಮೂರು ಪಂದ್ಯಗಳನ್ನು ಗೆದ್ದು ಬೀಗಿದೆ ಮತ್ತು ಟಾಪ್ ಆಫ್ the ಟೇಬಲಲ್ಲೇ ಕುಂತಿದೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆರಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.